ಅವ್ರಿಗೆ ಗೊತ್ತಾಯ್ತು, ಅದು ಹೋದ್ಮ್ಯಾಗ ಗೊತ್ತಾಯ್ತು, ಈಗ ಗೊತ್ತಾಗೋಲ್ಲ. ಇನ್ನೂ ಎಲ್ಲ ಭಾಳ ಬಲ್ಕಾಗಿ ಕಾಣ್ತಾ ಇದೆ ಅದು.
ಹಾಂ ಸರ್.
ನಾಳೆ ಅಲ್ಲಿ ಹೋದ್ಮ್ಯಾಗ ಅದು ಏನಾಗ್ತೈತೆ ಅವ್ರಿಗೆ ಗೊತ್ತಿದೆ, ಅದು ಎಲ್ಲರಿಗೂ ಗೊತ್ತಿದೆ, ತಾಲೂಕಿಂದ ಜನಕ್ಕೂ ಗೊತ್ತಿದೆ.
ಸರ್ ಲೋಗೋ ಮೇಲೆ
ಹಾಂ ಸರ್.
ಈಗೇನು ಬಲ್ಕಾಗಿ ಕಾಣ್ಬೋದು.
ಹಾಂ ಸರ್.
ನಾಳೆ ಇವರು ಒಂದು ನಿರ್ದಿಷ್ಟ ನಿರ್ಧಾರ ತೊಗೊಂಡ್ಮ್ಯಾಗ ಅದು ಬೇರೆ ಸ್ವರೂಪ ಪಡೆಯುತ್ತೆ.
ಸರ್ ಲೋಗೋ
ಒಟ್ಟಾರೆ Belagavi ಜಿಲ್ಲೆ ರಾಜಕಾರಣ ಮತ್ತು ಗೋಕಾಕ್ ರಾಜಕಾರಣ ವಿಚಾರವಾಗಿ ಸತೀಶ್ ಜಾರಕಿಹೊಳಿ ಸ್ಪಷ್ಟವಾದ ನಿರ್ಧಾರಕ್ಕೆ ಬಂದಿದ್ದಾರೆ. ಏನಂತಂದರೆ ಹಿಂಗೆ ಮಾಡಬೇಕು ಅಂತ.
ಲೋಗೋ ಏನು ಜರ ಕ್ರಾಸ್ ಮಾಡೋ.
ಏನಿದೆ ಸರ್, ನಿಮ್ಮ ವಿರುದ್ಧನೂ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾರೆ ಅವರು.
ಮಾಡಲಿ, ಮಾಡೋಕ್ಕೇನು ಅದೇ ಓಪನ್ ಇದೆ. ಯಾರು ಬೇಡ, ಯಾರು ಬೇಡ, ಯಾರೇ ಅಂದರು ಬೇಡ, ಯಾರು ಅಂದ್ರು ಅವ್ರಿಗೆ.
ಸತೀಶ್ ಜಾರಕಿಹೊಳಿ ಎಲ್ಲಿ ನಿಲ್ತಾರೆ ಅವ್ರ ವಿರುದ್ಧನೇ ನಿಲ್ತಾರೆ.
ಇನ್ನೂ 4 ವರ್ಷ ಕಾಯ್ಬೇಕಷ್ಟೇ ಅವರು. 4 ವರ್ಷ ಕಾದ್ಮ್ಯಾಗೂ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲರೂ ಸ್ವಾಗತ, ಯಾರು ಬಂದರೂ ಸ್ವಾಗತ, ಅದಕ್ಕೇನು ಪ್ರಶ್ನೆ.
ನಾನು ಕತ್ಲಲ್ಲಿ ನಿಂತು ಕಲ್ಲು ಹೋಗೋದಿಲ್ಲ, ಅಲ್ಲಿ ಅವ್ರ ಕ್ಷೇತ್ರದಲ್ಲೇ ಹೋಗಿ ಏನಂತಾರೆ ನಾನು ಪ್ರಚಾರ ಮಾಡಿದ್ದೀನಿ.
ಏನು ಅದೇನು ಯಾರೋ ಒಬ್ರು ಮನ್ಯಾಗ ಹೋಗಿ ಒಂದು ಕೂತಾರ ಟೇಬಲ್ ಮ್ಯಾಗ ಕೂತು ಒಂದು ಫೋಟೋ ವಾಟ್ಸಪ್ದಾಗ ತೆಗೆದ್ರೆ ಆಗೋಲ್ಲ.
ಎಮ್ಕಂಡ್ ಮಾಡಿ.
ನಾ ಇಲ್ಲಿ ರಾತ್ರಿ ಆಗಲಿ ಬಿಸಿಲ ಅಡ್ಡಾಡಿ ನಮ್ಗೆ ಸಮಸ್ಯೆ ಆಗುತ್ತೆ.
ಹಾಂ ಸರ್.
ಇವರೆಲ್ಲ ಲೀಡ್ರ್ ಮ್ಯಾಗ ರಾಜಕೀಯ ಮಾಡೋರು.
ಕೇವಲ ತಾಂತ್ರಿಕವಾಗಿ ಮಾತ್ರ ನಾನು ಕಾಂಗ್ರೆಸ್ನಲ್ಲಿದ್ದೀನಿ.
ಅದೇ ಬೇಗ ನಿರ್ಧಾರ ತೊಗೋಬೇಕು, ತೊಂದ್ರೆ ಒಳ್ಳೇದು. ಇಲ್ಲಾರ ಇಲ್ಲಾರ ಉಳಿತೀನಿ ಅಂತ ಹೇಳ್ಬೇಕು ಒಂದು, ಇಲ್ಲ ಅಲ್ಲಾರ ಹೋದರೆ ಒಳ್ಳೇದು. ಯಾವ್ದಾರ ಒಂದು ಕಡೆ ಎಸ್ ಮಾಡ್ಬೇಕು ಅವ್ರ ಹತ್ರ, ಒಳ್ಳೇದಾಗ್ತದೆ ಎಲ್ಲರಿಗೂ. ನೋಡೋಣ, ಅದು ಪಕ್ಷ ನಿರ್ಧಾರ ಮಾಡಬೇಕು, ಪಕ್ಷ ಅಂತಿಮವಾಗಿ ನಿರ್ಧಾರ ಮಾಡಬೇಕು. ಸೊ ಆ ಸಂದರ್ಭ ನೋಡೋಣ. ಹಿಂದೆ ಕೂಡ ಅವ್ರು ಭಾಳ ಸಾರಿ ಹೇಳಿದಾರೆ, ಅವ್ರು ಲಕ್ಕನ್ ಜಾರಕಿಹೊಳಿಗೆ ನಾ ಬಿಡ್ತೇನೆ ಬಿಡ್ತೇನೆ ಅಂತ. ನೋಡೋಣ, ಈ ಸಾರಿ ಟೆಸ್ಟ್ ಮಾಡಿ ನೋಡೋಣ ಹೆಂಗಾಗ್ತದೆ.
ಇದು ಸರ್ ಏನಂತಂದರೆ ಒಟ್ಟಾರೆ ಈಗ ಹೆಂಗೆ ನಡೀತದೆ ಸರ್ ಪ್ರಚಾರ?
ನಡೀತಾ ಇದೆ ನಮ್ಮ ಪಕ್ಷದಿಂದ. ನಾವು ಭಾಳಷ್ಟು ಎಲ್ಲರೂ ಶಾಸಕರು, ಮಾಜಿ ಶಾಸಕರು, ನಮ್ಮ ಸ್ವತಂತ್ರ ಅಭ್ಯರ್ಥಿಗಳು ಭಾಳಷ್ಟು ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ.
ಸರ್, ನಾನು ಕತ್ಲಲ್ಲಿ ಕುಂತು ಕಲ್ಲು ಒಗಿತಾ ಇಲ್ಲ, ತಪ್ಪು ಭ್ರಮೆ ಆಗಿದೆ.
ಕತ್ತಲೆಲ್ಲ ಮತ್ತೆ ಈಗ ಹೊರಗಾರ ಬರ್ಬೇಕಲ್ಲ. ಈಗ ನೋಡ್ರಿ ಕನ್ಫ್ಯೂಷನ್, ಈಗ ಕಾಂಗ್ರೆಸ್ ಅಂತ ಹೇಳ್ಕೋತಾರೆ, ಎಲ್ಲ BJP ಮಾಡ್ತಾರೆ ಜನ, ಎಲ್ಲ ಎಲ್ಲ ಊರಲ್ಲಿ ಮಾಡ್ತಿದ್ದಾರೆ. ಇಲ್ಲೇ ನೀವು ನೋಡ್ಕೋತ ಬಂದ್ರೆ ಮತ್ತೆ ಕತ್ಲಲ್ಲಿ ಇದು ಆಗಲಲ್ಲ. ಈಗ ಇದ್ರೆ ಹೇಳೋರ ಒಳಗೆ ಓಪನ್ ಆಗಿ ಬಹಿರಂಗ ಸ್ಟೇಟ್ಮೆಂಟ್ ಕೊಡಬೇಕು ಒಂದು, ಹೌದಪ್ಪ ನಾ BJP ಮಾಡ್ತೀನಿ ಅಥವಾ ಅದಂತೂ ಇಲ್ಲ, ಇಲ್ಲ ಕಾಂಗ್ರೆಸ್ ಅವ್ರು ಮಾಡ್ತೀವಿ. ಈಗ ಕಾಂಗ್ರೆಸ್ ಅಂತ ಹೇಳ್ತಾರೆ.
ಸರ್.
ಇನ್ನು ಕೂಡ ಮತ್ತೆ ಎಲ್ಲ ಊರಲ್ಲಿ ಅವರು ಎಲ್ಲ ಕಡೆ ಎರಡು ಟೀಮ್ ಇದೆ, ಕಾಂಗ್ರೆಸ್ಸಲ್ಲಿ ಎರಡು ಟೀಮ್ ಆಗಿದೆ. ಸೊ ನಾವು 7 ದಿವಸಲ್ಲೇ ಅದನ್ನು ರಿಪೇರ್ ಮಾಡುವಂಥ ಪ್ರಯತ್ನ ಮಾಡಿದ್ದೀವಿ.
ಸರ್
ಸೊ ಇನ್ನು ನಮಗೆ ಮುಂದೆ ಟೈಮ್ ಇದೆ.
ಈಗ
ಈಗ ಎರಡೂ ಕಡೆ ಸರ್, ಚಿಕ್ಕೋಡಿ ಮತ್ತು ಬೆಳಗಾವಿ ಎರಡೂ ಕಾಂಗ್ರೆಸ್ ಮತದಾನ ಕಡಿಮೆ ಆದರೆ, ಆಮೇಲೆ ಎರಡು ಕ್ಯಾಂಡಿಡೇಟ್ಗಳಿಗೆ ಲಾಸ್ ಆದರೆ ಯಾರು ಹೊಣೆ ಸರ್?
ಇವರು ಏನಂತ
ಇಲ್ಲ, ಹಂಗೇನಾಗಲ್ಲ, 70% ಆಗೇ ಆಗ್ತೈತಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. 70% ಎರಡು ಕಡೆ ಆಗ್ತದೆ. ನಿಮ್ಮ ಸರಿ ಬೇಕ್ರಾ?
ಹ್ಞೂ ನೋಡ್ರಿ.
ಕರೆಕ್ಟಾ? ಓಕೆ.
ಹಾಂ, ರಮೇಶನ್ನ ಭಾಳ ಹೆಚ್ಚಿನ ಪ್ರೀತಿ ತೋರಿಸ್ತಾ ಇದ್ದಾರೆ ನಿಮಗೆ. ಇಬ್ಬರು ಸಹೋದರನ ಹಾಳು ಮಾಡಿದ್ರು ಸತೀಶ್ ಅವರು.
ಇಲ್ಲ, ಯಾರು ಹಾಳು ಮಾಡಿದ್ರು ಬಿಟ್ಟಿದ್ದು ಅದು ರಾಜಕೀಯ ಇತಿಹಾಸ ಹೇಳ್ತದೆ.
ಸರ್ ಸ್ವಲ್ಪ ತಲೆ ಸರ್.
ಸೊ ನಾವು ವೈಯಕ್ತಿಕವಾಗಿ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಈಗ ಏನಿದ್ರು ಪಕ್ಷದ ಬಗ್ಗೆ ಅಷ್ಟೇ ಮಾತಾಡೋದು, ಪಕ್ಷ ಅಷ್ಟೇ ಇಲ್ಲಿ ಇನ್ವಾಲ್ವ್ ಆಗಿದೆ, ರಾಜಕೀಯ ಇನ್ವಾಲ್ವ್ ಆಗಿದೆ.
ಸರ್ ಸರ್ ಸ್ವಲ್ಪ ತಲೆ ಸರ್. ಸುನಿಲ್ ತಡ್ರಿ
ಇಂಡಿವಿಜುವಲು ಫ್ಯಾಮಿಲಿ ಪ್ರಶ್ನೆ ಬರೋದಿಲ್ಲ. ಏನಿದ್ರು ರಾಜಕೀಯವಾಗಿ ಅವ್ರು ಮಾತಾಡ್ತಾರೆ, ರಾಜಕೀಯವಾಗಿ ಅಷ್ಟು ಹೇಳಬಲ್ಲೆ.
ಸರ್, ಸ್ವಲ್ಪ ತಲೆ.
ರಾಜಕೀಯವಾಗಿ ಏನಂತಾರೆ, ಒಬ್ಬ ಸಹೋದರ ತಲೆ ಕೆಡಿಸಿದ್ರು ಮತ್ತು ಇನ್ನೊಬ್ಬ ಸಹೋದರ ತಲೆ ಕೆಡಿಸ್ತಾ ಇದಾರೆ ಈಗ.
ಇಲ್ಲ, ಯಾರನ್ನಾರು ಕೆಡಿಸೋದು ಪ್ರಶ್ನೆ ಇಲ್ಲ. ಸೊ ಅದು ನಮ್ಮ ಗೋಕಾಕ್ ತಾಲೂಕಿನಲ್ಲಿ ನೀವೇನಾದ್ರು ಸರ್ವೆ ಮಾಡಿದ್ರೆ ಅದಕ್ಕೆ ಗೊತ್ತಾಗ್ತೈತಿ ಯಾರನ್ನ ಯಾರು ತಲೆ ಕೆಡಿಸು, ಯಾರನ್ನ ಯಾರು ಹಾಳು ಮಾಡಿದ್ರು.
ಯಾರಿಂದ ಯಾರಿಗೆ ಲಾಭ ಆಯಿತು ಈ ರಾಜಕೀಯದಿಂದ, ಎಷ್ಟು ಸಫರ್ ಆಗಿದೆ ನಮ್ಮ ತಾಲೂಕು ಇವತ್ತು. ಸೊ ಅದನ್ನು ನೀವು ಒಂದು ಸ್ವಲ್ಪ ಡೀಪಾಗಿ ನಾವು ಹೇಳೋಕ್ಕಿಂತ ಮತದಾರರನ್ನ ಜನಸಾಮಾನ್ಯರು ಕೇಳಿದ್ರೆ ನಮ್ಮ ತಾಲೂಕಿನ ಹಿಸ್ಟ್ರಿ ಗೊತ್ತಾಗುತ್ತೆ.
ಸರ್, ಸ್ವಲ್ಪ ತೆಗಿ ಸರ್.
ಮೂಲ ಕಾಂಗ್ರೆಸ್ನವ್ರಿಗೆ ಹೊರಗಡೆ ಹಾಕ್ತಾ ಇದ್ದಾರೆ. ನೀವು ಆಗಲಿ, ಸಿದ್ದರಾಮಯ್ಯ ಅವರು ಎಲ್ಲರೂ ಕೂಡ ಏನಂತಾರೆ, JDSನಿಂದ ಬಂದವರು, ಮೂಲ ಕಾಂಗ್ರೆಸ್ಸಿಗರು ನಾವು.
ಅದೇ ಇದನ್ನು ಹೇಳಲಿಕ್ಕೆ ಅವರು ಇತಿ ಮಿತಿ ಇರಬೇಕು. ಅವರು ಮಂತ್ರಿ ಇದ್ದೇ ಪಕ್ಷದ ವಿರೋಧ ಚಟುವಟಿಕೆ ಸ್ಟಾರ್ಟ್ ಮಾಡಿದ್ರು ಅವರು. ಮಂತ್ರಿ ಇರ್ಕೋತನ 1,000 ಮಂದಿಗೆ ಹೇಳಿದ್ರು ಅವರು. ನಿಮ್ಮವ್ರಿಗೆ ಹೇಳಿದ್ರು ಆ್ಯಸ್ ಎ ಮಿನಿಸ್ಟರ್, ನಾ ಈ ಸರ್ಕಾರ ಬೆಳೆಸ್ತೀನಿ, ಈ ಸರ್ಕಾರ ಒಳ್ಳೆಯಲ್ಲ, ಈ ಸರ್ಕಾರ ಸರಿ ಇಲ್ಲ ಅಂತ ಹೇಳಿದಾರೆ ಯಾರೇ.
ಹಾಂ, ಅವ್ರೆ
ಮತ್ತು ಪಕ್ಷ ಏನೋ ಹಂಗೆ ಇಟ್ಕೊಂಡು ಸುಮ್ಮನೆ ಕಣ್ಮುಚ್ತತ?
ಪಕ್ಷ ತಮ್ಮನ್ನ ಅವ್ರಿಗೆ ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ನೋದು ಆರೋಪ ಅವ್ರು.
ಏನು ಮಂತ್ರಿಕ್ಕಿಂತ ಬತ್ತೀರ್ ಕೊಡೋದೈತ್ರಿ, ಮತ್ತೆ ಏನು ಕಿರೀಟ ಹಾಕ್ಬೇಕಾ?
ಹ್ಮ್ ಹ್ಮ್
ಏನು ಅವ್ರಿಗೆ ಏನು ಮಾಡ್ಬೇಕು? ಏನು
ಅಲ್ಲಿ ರಮೇಶ್ ಕತ್ತಿಯವರು ಸಿಟ್ಟು ಮಾಡ್ರೆ 4-5 ತಾಸಿನಾಗ ಯಡಿಯೂರಪ್ಪರು ಬಂದು ಮಾತಾಡ್ತಾರೆ.
ಅವರ
ಅದ್ರ ನಾ ಸಿಟ್ಟು ಮಾಡಿ ಇಡೂ ಸತ್ತ ಯಾರೊಬ್ಬರು ಮಾತಾಡ್ಸಲ್ಲ ನನ್ನ.
ಇವನು ಬೇರೆಯವ್ರಿಗೆ ಸಂಭಾಳಿಸ್ಬೇಕ್ರೆ, ಇವ್ ಮಂತ್ರಿ ಅವ ರಮೇಶ್ ಜಾರಕಿಹೊಳಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ರು ಅವರು.
ಹ್ಮ್ ಹ್ಮ್
ಇವರೆಲ್ಲರನ್ನೂ ಸಂಭಾಳಿಸ್ಬೇಕು, ಸಮಸ್ಯೆನ ಪರಿಹಾರ ಮಾಡ್ಬೇಕು.
ಹ್ಮ್ ಸರ್.
ಇವ್ರಿಗೆ ಯಾರು ಬಂದ್ ಮಾಡ್ಬೇಕ್ರಿ? ಸಿದ್ದರಾಮಯ್ಯ ಯಾಕೆ ಬರಬೇಕು? ಮಂತ್ರಿ ಮಾಡಿದ್ದಾರೆ. ಎಂಟರ್ ಜಿಲ್ಲಾ ಪಕ್ಷ ಮತ್ತು ಇಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಅವ್ರ ಜವಾಬ್ದಾರಿ. ಸೊ ಅದನ್ನು ಮಾಡಿಬಿಟ್ಟು ಬೇರೆಯವ್ರ ಮ್ಯಾಗ ಹೇಳಿದ್ರೆ ಅದು ಸರಿಯಲ್ಲ.